ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳುತ್ತೆ. ಎಸ್ಪೆಷಲಿ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗ್ತಾ ಇರೋದಿಲ್ಲ. ಅಂದರೆ 3 ತಾಸುಗಳ ಕಾಲಾವಕಾಶವನ್ನು ನೀಡಿದರೂ ಕೂಡ ಹಲವಾರು ವಿದ್ಯಾರ್ಥಿಗಳಿಗೆ ಟೈಮ್ ಸಾಕಾಗೋದಿಲ್ಲ. ಹಲವಾರು ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಪ್ರಶ್ನೆಗಳನ್ನು ಬಿಟ್ಟು ಬರ್ತಾರೆ. ಗೊತ್ತಿರುತ್ತೆ ಆ ಒಂದು ಆನ್ಸರ್ ಬರಿಬೇಕು ಅಂತ, ಆದರೆ ಟೈಮ್ ಸಾಕಾಗದೆ ಅವರು ಅಂತಹ ಒಂದು ಉತ್ತರವನ್ನು ಬರೆಯದೆ ಹಾಗೆ ಬರ್ತಾರೆ. ಹಲವು ಮಿಸ್ಟೇಕ್ಗಳನ್ನು ಆನ್ಸರ್ ಶೀಟ್ನಲ್ಲಿ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳು, ಸೆಕೆಂಡ್ PUC ವಿದ್ಯಾರ್ಥಿಗಳು ಟೈಮ್ ಮ್ಯಾನೇಜ್ಮೆಂಟ್ ಅಂತಂದರೆ ನೀವು ಒಂದು ಒಂದು ಉತ್ತರ ಪತ್ರಿಕೆಯಲ್ಲಿ ಕ್ವಶನನ್ನು ಅದರ ಆನ್ಸರನ್ನು ಬರಿಬೇಕಾದ್ರೆ ಯಾವ ಒಂದು ಕ್ವಶನ್ಗೆ ನಿಮ್ಮ ಆನ್ಸರ್ ರೆಡಿ ಇರುತ್ತೆ ಅಂತಂದರೆ ಬರುವಂತಹ ಒಂದು ಉತ್ತರವನ್ನು ಮೊದಲಿಗೆ ಬರೆದುಕೊಳ್ಬೇಕಾಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳು ಸೀರಿಯಲ್ ಆಗಿ ಬರೀತಾರೆ, ಕೆಲವೊಂದು ಜಾಗವನ್ನು ಬಿಡ್ತಾರೆ ಉತ್ತರ ಪತ್ರಿಕೆಯಲ್ಲಿ. ಆ ರೀತಿಯಾಗಿ ಅಸಭ್ಯವಾಗಿ ಅದರ ಮೇಲೆ ಮಾಡಬೇಡಿ. ಉತ್ತರ ಪತ್ರಿಕೆಯಲ್ಲಿ ನಿಮಗೆ ಬಂದಿರುವಂತಹ ಒಂದು ಉತ್ತರವನ್ನು ಮೊದಲು ಬರೆದು ಕಡೆಗೆ ಬರೆದಿರುವಂಥ ಉತ್ತರಕ್ಕೆ ಸ್ವಲ್ಪ ಕಾಲಾವಕಾಶವನ್ನು ತೆಗೆದುಕೊಳ್ಳಿ. ನೀವು ಮಾಡ್ತಿರುವಂಥ ತಪ್ಪೇನಪ್ಪ ಅಂತಂದರೆ ಬಂದಿರುವಂಥ ಉತ್ತರವನ್ನು ಹಾಗೆ ಇಟ್ಟು ಬರೆದಿರುವಂಥ ಒಂದು ಉತ್ತರಕ್ಕೆ ಯೋಚನೆ ಮಾಡುತ್ತಾ ಕಡೆಗೆ ಬರೆಯುವಂತಹ ಉತ್ತರವನ್ನು ಕೂಡ ನೀವು ಬರೆಯದೆ ಹಾಗೆ ಬಿಟ್ಟು ಬರ್ತೀರಾ. ಆ ಥರ ಮಾಡಬೇಡಿ. ಇನ್ನು ಎರಡನೇ ವಿಚಾರ ಏನಪ್ಪ ಅಂತಂದರೆ ಯಾವ ಕ್ವಶನ್ಗೆ ಯಾವ ಆನ್ಸರ್ ಅಂತ ಕ್ವಶನ್ ನಂಬರನ್ನು ನೀವು ಬರೀಬೇಕಾಗುತ್ತೆ. ಆನ್ಸರ್ ಶೀಟ್ ಮೇಲೆ ಕ್ವಶನ್ ನಂಬರನ್ನು ಬರೆದು ಉತ್ತರವನ್ನು ಉತ್ತರಿಸಿ. ಹಲವಾರು ವಿದ್ಯಾರ್ಥಿಗಳು ಕ್ವಶನ್ ನಂಬರನ್ನು ಬಿಟ್ಟಿರ್ತಾರೆ, ಹಾಗೆ ಉತ್ತರವನ್ನು ಬರೀತಾರೆ. ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಮಾರ್ಕ್ಸನ್ನು ಕಣ್ಣು ಮುಂದೆನೇ ನೀವು ಕಳ್ಕೊಳ್ತೀರಾ. ದಯವಿಟ್ಟು ಕ್ವಶನ್ ಆನ್ಸರ್ಗೆ ಯಾವ ಕ್ವಶನ್ಗೆ ಉತ್ತರವನ್ನು ಬರೀತಿದ್ರೆ ಆ ಕ್ವಶನ್ ನಂಬರನ್ನು ನೀವು ಬರೀಲೇಬೇಕಾಗುತ್ತೆ. ಹಾಗೂ ರಿಜಿಸ್ಟ್ರೇಷನ್ ನಂಬರನ್ನು ಖಂಡಿತವಾಗಿ ಸರಿಯಾಗಿದೆಯಾ ಅಂತ 2 ಸರಿ ಕ್ರಾಸ್ ಚೆಕ್ಕನ್ನು ಮಾಡ್ಕೊಳ್ಳಿ. Registration number is very important. Registration ನಂಬರನ್ನು ಬರೆಯದೆ ನೀವು ಕ್ವಶನ್ ಪೇಪರ್ನ ಸಬ್ಮಿಟ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಬರಲು ಸ್ವಲ್ಪ ತೊಂದರೆ ಆಗಬಹುದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಹಲವಾರು ವಿದ್ಯಾರ್ಥಿಗಳಿಗೆ ಡೌಟ್ ಇತ್ತು, ಅದನ್ನು ಕ್ಲಿಯರ್ ಮಾಡಿದ್ದೇನೆ. ಏನೋ ಡೌಟ್ ಇದ್ದರೆ comment ಮಾಡಿ. ನಮ್ಮ instagram page ಕೂಡ ಇದೆ, ಅಲ್ಲಿ ಬಂದು ಪ್ರಶ್ನೆಗಳನ್ನು ಕೇಳ್ಬೋದು, ಉತ್ತರಿಸಲು ಪ್ರಯತ್ನಿಸ್ತೇನೆ ಅಂತ ಇವತ್ತಿನ ವಿಡಿಯೋನ ಎಲ್ಲ ಎಂಡ್ ಮಾಡುವಂತಹ ಸಮಯ ಬಂತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.